ಐನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿರುವಂತಹ ಒಬ್ಬ ನಟ. ಆ ನಟನ ಆಸ್ತಿ ಸುಮಾರು ನಾನ್ನೂರು ಕೋಟಿ. ಇವತ್ತು ಒಂದು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿರುವಂಥದ್ದು. ನಮಸ್ಕಾರ ವೀಕ್ಷಕರೇ, ಫ್ರೀಡಮ್ ಟಿವಿಗೆ ಸ್ವಾಗತ. ನಾನು ಅಶ್ವಥ್. ವೀಕ್ಷಕರೇ, ನಾನಿವತ್ತು ಒಬ್ಬ ಸ್ಟಾರ್ ನಟನ ಅವನ ಜೀವನ ಚರಿತ್ರೆಯ ಬಗ್ಗೆ ಕಂಪ್ಲೀಟಾಗಿ ವಿವರವನ್ನು ಕೊಡ್ತೀನಿ. ಆ ಸ್ಟಾರ್ ನಟ ಸುಮಾರು ಐನೂರಕ್ಕೂ ಹೆಚ್ಚು ಸಿನಿಮಾಗಳನ್ನು ಐನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿರುವಂತಹ ಒಬ್ಬ ನಟ. ನೀವು ನಂಬಲ್ಲ, ಆ ನಟನ ಆಸ್ತಿ ಸುಮಾರು ನಾನ್ನೂರು ಕೋಟಿ. ಎಸ್, ಐನೂರಕ್ಕೂ ಹೆಚ್ಚು ಸಿನಿಮಾಗಳನ್ನು ಆ್ಯಕ್ಟ್ ಮಾಡಿರುವಂತಹ ನಟ, ಒಟ್ಟು ನಾನ್ನೂರು ಕೋಟಿ ಆಸ್ತಿಯನ್ನು ಹೊಂದಿರುವಂತಹ ನಟ ಇವತ್ತು ಒಂದು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿರುವಂಥದ್ದು. ನಿಜಕ್ಕೂ ಈ ಒಂದು ವಿಚಾರ ಶಾಕಿಂಗ್ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಐನೂರು ಸಿನಿಮಾ, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಐನೂರು ಸಿನಿಮಾಗಳನ್ನು ಐನೂರು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದಂತಹ ಒಬ್ಬ ಪ್ರತಿಭಾವಂತ ನಟ, ನಾನ್ನೂರು ಕೋಟಿ ಆಸ್ತಿಯ ಒಡೆಯ ಇವತ್ತು ಒಂದು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿದ್ದಾನೆ ಅಂತಂದರೆ ನಿಜಕ್ಕೂ ಇದನ್ನು ಇದು ನಂಬಲಿಕ್ಕೆ ಸಾಧ್ಯನಾ? ಎಸ್, ಇದನ್ನು ನೀವು ನಂಬಲೇಬೇಕು. ಆ ನಟ ಬೇರೆ ಯಾರೂ ಅಲ್ಲ, anupam kher ಅಂತೇಳಿ. anupam kher ಅಂತೇಳಿ ಅಂದರೆ ಬಾಲಿವುಡ್ನ ಪ್ರತಿಭಾವಂತ ನಟ, ಪ್ರತಿಭಾವಂತ ಹಾಸ್ಯ ನಟ anupam kher. ಎಸ್, ಈ anupam kher ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಾಲಿವುಡ್ಗೆ ಪಾದಾರ್ಪಣೆ ಮಾಡ್ತಾರೆ. ಸಾರಾಂಶ ಅಂತ ಹೇಳಿ ಒಂದು ಸಿನಿಮಾ, ಆ ಒಂದು ಸಿನಿಮಾ ಮೂಲಕ ಇವರು ಬಾಲಿವುಡ್ ಇಂಡಸ್ಟ್ರಿಗೆ ಇವರು ಪಾದಾರ್ಪಣೆಯನ್ನು ಮಾಡ್ತಾರೆ. ಸೊ ಅಲ್ಲಿಂದ ಇವರ ಒಂದು ಸಿನಿ ಜರ್ನಿ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಸುಮಾರು ಐನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಇವರು ಅಭಿನಯ ಮಾಡಿದಂತಹ ಒಬ್ಬ ಪ್ರತಿಭಾವಂತ ನಟ. ಅದರಲ್ಲೂ ಹಾಸ್ಯ ನಟ. ಇವರ ಹಾಸ್ಯಕ್ಕೆ ಇಡೀ ಬಾಲಿವುಡ್ನ ಆ ಚಿತ್ರರಂಗದವರೇ ಬೆರಗಾಗುವಂತಹ ಒಂದು ಆ ರೀತಿಯಾದಂತಹ ಒಂದು ನಟನೆಯನ್ನು ಮಾಡ್ತಿದ್ದಂತಹ ಒಬ್ಬ ಪ್ರತಿಭಾವಂತ ನಟ. ನೀವು ನಂಬಲ್ಲ, ಈ ನಟನಿಗೆ ಒಂದಲ್ಲ ಎರಡಲ್ಲ, ಸುಮಾರು ಐದು ಫಿಲಮ್ಫೇರ್ ಪ್ರಶಸ್ತಿಗಳನ್ನು ಈ ನಟ ಗೆದ್ದಿರುವಂಥದ್ದು. ಅಂದರೆ ಐದು ಫಿಲಮ್ ಫೇರ್ ಐದು ಫಿಲಮ್ಫೇರ್ ಆ ಪ್ರಶಸ್ತಿಗಳನ್ನು ಈ ನಟ ಗೆದ್ದಿದ್ದಾನೆ. ಜೊತೆಗೆ ಇವತ್ತಿಗೂ ಕೂಡ ಮುಂಬೈಯಲ್ಲಿ ಇವರು ವಾಸ ಮಾಡುವುದು ಒಂದು ಬಾಡಿಗೆ ಮನೆಯಲ್ಲಿ. ಎಸ್, anupam kher ಅವರ ಒಂದು ಜೀವನ ಚರಿತ್ರೆಯನ್ನು ನೋಡ್ತಾ ಇದ್ದರೆ ಈ ರೀತಿಯಾದಂತಹ ಈ ರೀತಿಯಾಗಿ ಬೆಳೆದಂತಹ ಒಬ್ಬ ನಟ, ಕೋಟಿ ಕೋಟಿ ಒಡೆಯನಾಗಿರುವಂತಹ ಒಬ್ಬ ವ್ಯಕ್ತಿ ಇವತ್ತು ಒಂದು ಸ್ವಂತ ಮನೆಯನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ವಾ?
ನಿಜಕ್ಕೂ ಯಾಕೆಂತಂದರೆ ಈ ರೀತಿಯಾದಂತಹ ಒಂದು ವಾತಾವರಣ ಯಾಕೆ ಅವರ ಒಂದು ಲೈಫಲ್ಲಿ ಆಯಿತು ಅನ್ನೋದು ಕೂಡ ಇಲ್ಲಿರುವಂತಹ ಪ್ರಶ್ನೆ. ಎಸ್, ಐದು ಫಿಲಂಫೇರ್ ಪ್ರಶಸ್ತಿಗಳನ್ನು ಪಡೆದಿರುವಂತಹ ಈತ, ಈ ನಟ ಈಗ ಮುಂಬೈನಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿರುವಂತಹದ್ದು. ಭಾರತ ಸರ್ಕಾರ ಇವರಿಗೆ ಎರಡು ಸಾವಿರದ ನಾಲ್ಕರಲ್ಲಿ ಒಂದು ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ಕೊಡಲಾಗಿತ್ತು. ಹಾಗೆ ಎರಡು ಸಾವಿರದ ಆರರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ಕೂಡ ಕೊಟ್ ಕೊಟ್ಟಿರುವಂಥದ್ದು. ಅಂದರೆ ಬಾಲಿವುಡ್ ಸಿನಿಮಾಗೆ ಇವರು ತಮ್ಮದೇ ಆದಂತಹ ಒಂದು ಛಾಪನ್ನು ಮೂಡಿಸಿದಂಥ ಅಥವಾ ತಮ್ಮದೇ ಆದಂತಹ ಒಂದು ಕೊಡುಗೆಯನ್ನು ಕೊಟ್ಟಂತಹ anupam kher. ಸೊ ಇಂತಹ ಒಬ್ಬ ನಟ ಇವತ್ತು ಒಂದು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿದ್ದಾರೆ ಅಂತಂದರೂ ಕೂಡ, ಅಂದರೆ ಆ ರೀತಿಯಾದಂಥ ಒಂದು ವಾತಾವರಣ ಯಾಕೆ ಆಯಿತು ಅನ್ನೋದು ಕೂಡ ಇಲ್ಲಿರುವಂತಹ ಪ್ರಶ್ನೆ. ಯಾಕೆಂತಂದರೆ ಸುಮಾರು ಕೋಟಿ ಕೋಟಿ ಆಸ್ತಿಯನ್ನು ಹೊಂದಿರುವಂತಹ ಈ ನಟ ಇವತ್ತು ಒಂದು ಬಾಡಿಗೆ ಮನೆಗೆ ಒಂದು ಸ್ವಂತ ಮನೆ ಮಾಡಲಿಕ್ಕೂ ಕೂಡ ಇವರಿಗೆ ಆಗಲಿಲ್ವಾ, ಯಾಕೆ ಆಗಲಿಲ್ಲ ಅನ್ನೋದು ಕೂಡ ಇಲ್ಲಿರುವಂತಹ ಪ್ರಶ್ನೆ. ಸೊ ಹಾಗಾಗಿ ಈಗ ಸದ್ಯಕ್ಕೆ ಇವರು ಏನು anupam kher ಇದ್ದಾರಲ್ಲ, ಅವರು ಇವರ ಒಂದು ವಾರ್ಷಿಕ ಆದಾಯವನ್ನು ನೋಡಿದರೆ ನೀವು ನಂಬಲ್ಲ, ವಾರ್ಷಿಕ ಆದಾಯವೇ ಸುಮಾರು ಮೂವತ್ತು ಕೋಟಿ. ಅಂದರೆ ಪ್ರತಿ ತಿಂಗಳು ಇವ್ರು ಏನೇ ಇಲ್ಲ ಅಂದರೂ ಕೂಡ ಮೂರು ಕೋಟಿ ಸಂಪಾದನೆ ಮಾಡ್ತಿದ್ರು. ಅಂದರೆ ಒಂದಲ್ಲ ಎರಡಲ್ಲ, ಮೂವತ್ತು ಕೋಟಿ ಇವರ ವಾರ್ಷಿಕ ಆದಾಯ. ಪ್ರತಿ ತಿಂಗಳಿಗೆ ಮೂರು ಕೋಟಿ ಹಣವನ್ನು ಇವರು ಸಂಪಾದನೆಯನ್ನು ಮಾಡ್ತಿದ್ರು. ಇಂತಹ ಒಬ್ಬ ಸ್ಟಾರ್ ನಟ ಇವತ್ತು ಒಂದು ಸ್ವಂತ ಮನೆ ಇಲ್ಲದೆ ಕೇವಲ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿರುವಂತಹದ್ದು. ಅಂದರೆ ಎಲ್ಲೋ ಒಂದು ಕಡೆ ಇವತ್ತು ಯಾವುದಾದ್ರೂ ಒಂದು ಸಿನಿಮಾ ಹಿಟ್ಟಾಯಿತು ಅಂದರೆ ಸಾಕು, ಕೇವಲ ಒಂದೇ ಒಂದು ಸಿನಿಮಾ ಹಿಟ್ಟಾಯಿತು ಅಂದರೆ ಸಾಕು, ಅವರಿಗೆ ನೇಮು ಪೇಮು ಎಲ್ಲವೂ ಕೂಡ ಬಂದುಬಿಡುತ್ತೆ. ಅಂದರೆ ನೀವು ಊಹೆನೂ ಮಾಡಲಿಕ್ಕೂ ಕೂಡ ಸಾಧ್ಯ ಇರಲ್ಲ, ಆ ರೀತಿಯಾದಂತಹ ಒಂದು ನೇಮು ಪೇಮು ಬಂದ್ಬಿಡುತ್ತೆ. ಕೇವಲ ಒಂದು ಒಂದು ಸಿನಿಮಾ ಎಲ್ಲೋ ಒಂದು ಕಡೆ ಒಂದು cinema super super duper hit ಆಗ್ಬಿಟ್ರೆ ಸಾಕು, ಅವರಿಗೆ ಅವ್ರ ಜೊತೆ ಬಾಡಿ ಗಾರ್ಡ್ಸ್ ಆಗಿರ್ಬೋದು ಅಥವಾ ಅವರು ವಾಸ ಮಾಡುವಂತಹ ಒಂದು ಮನೆ ಆಗಿರ್ಬೋದು, ಎಲ್ಲ ಕಂಪ್ಲೀಟಾಗಿ ಒಂದು ಲ್ಯಾವಿಶ್ ಲೈಫನ್ನೇ ಲೀಡ್ ಮಾಡುವಂತಹ ಒಂದು ವಾತಾವರಣ ನಾವು ಸ್ಯಾಂಡಲ್ವುಡ್ ಆಗಿರ್ಬೋದು, ಬಾಲಿವುಡ್ ಆಗಿರ್ಬೋದು, ಕಾಲಿವುಡ್ ಆಗಿರ್ಬೋದು, ಎಲ್ಲ ಚಿತ್ರರಂಗದಲ್ಲೂ ಕೂಡ ನಾವು ನೋಡಬಹುದು. ಆದರೆ ಇವತ್ತು ಈ ರೀತಿಯಾದಂತಹ ಒಬ್ಬ ನಟ, ಅಂದರೆ ನಾನ್ನೂರು ಐನೂರು ಸಿನಿಮಾಗಳನ್ನು ಮಾಡಿರುವಂತಹ ಒಬ್ಬ ಹಾಸ್ಯ ನಟ ಕೋಟಿ ಕೋಟಿ ಆಸ್ತಿಯನ್ನು ಮಾಡಿದರೂ ಕೂಡ ಕೇವಲ ಬಾಡಿಗೆ ಮನೆಯಲ್ಲೇ ಇದ್ಕೊಂಡು ಅವರ ಒಂದು ಜೀವನ ಶೈಲಿಯನ್ನು ಅವರಿಗೆ ಹೇಗೆ ಬೇಕು ಹಾಗೆ, ಅಂದರೆ ಎಲ್ಲೋ ಒಂದು ಕಡೆ ನಾ ನಮಗೆ ಸಿಂಪಲ್ ಆದಂತಹ ಒಂದು ಜೀವನ ಸಾಕಪ್ಪ ಅನ್ನೋ ಒಂದು ರೀತಿಯಲ್ಲಿ ಬದುಕುತ್ತಿರುವಂತಹ ಒಬ್ಬ ನಟ. ಎಸ್, ಇದು ಇವತ್ತಿನ ವಿಚಾರವಾಗಿತ್ತು. ನಾಳೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಫ್ರೀಡಮ್ ಟಿವಿ ನ್ಯೂಸ್.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.